ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day twenty nine.
Twenty nine. ಎಲ್ರಿಗೂ ನಮಸ್ಕಾರ. ಶುಭ ಮುಂಜಾನೆ.
ಇಪ್ಪತ್ತೊಂಬತ್ತು ದಿನ. ಹಾಂ.
ಶುಭ ಮುಂಜಾನೆ.
ಹ್ಞೂ, ಗುಡ್. ಶುಭ ಮುಂಜಾನೆ.
ಹಾಂ.
ಇವತ್ತು ಎಷ್ಟು ಹೇಳು? Day twenty nine.
ಇವತ್ತ thirty nine.
Twenty twenty nine ಹ್ಞೂ, ತರ್ಟಿ ನೈನ್ ಆಯಿತು.
Thirty nine. Thirty nine.
Calendar ಅದಲ್ ಬದಲ್ ಅಗಲ್ ಬಗಲ್ ಅದಲ್ ಬದಲ್ ಮಾಡ್ತೀಯ ನೀನು, ಅದಲ್ ಬದಲ್. ಆಯ್ತು, ಇವತ್ತು ಚೆಸ್ಟ್ ಬ್ಯಾಕ್ ಬೇಗ ವರ್ಕೌಟ್ ವಾರ್ಮ್ ಅಪ್ ಮಾಡು. ಓಕೆ, ಮಾಡು ಬೇಗ.
ನಾ ಮಾಡಿನೇನು?
ಅಯ್, ಮಾಡಿದೆ.
ಮಾಡಿದೆಲ್ಲ.
ಗುಡ್, ಓಕೆ. ಹೋಗಿ ಒಂದು ಸ್ವಲ್ಪ. ಒನ್, ಟೂ, ತ್ರೀ, ಹೋಗಿ ಕೆಳಗಮ್ಮ. ಫೋರ್, ಫೈವ್, ಸಿಕ್ಸ್, ಹೋಗು. Seven, core tight, breathe in down, breathe out. ಹ್ಞೂ, ಲಾಸ್ಟು ಆಗುತ್ತಾ? ಹೋಗಿ ಕೆಳಗೆ. ಲಾಸ್ಟು, ಲಾಸ್ಟ್ ಒನ್ ಆಗುತ್ತಾ? ಇನ್ನೊಂದು ಲಾಸ್ಟ್ ಫೈವ್ ಮಾಡು, ಮಾಡು. ಆಗಲ್ವಾ? ಹ್ಞೂ, ಸರಿ, ಓಕೆ, ಗುಡ್. ಒನ್, ಸ್ವಲ್ಪ ಮುಂದೆನೆ. Two, full breathe out, slow breathe in. Four, five, six, seven, good. Eight, ತಲೆ ಇರಬೇಕು, ಸ್ವಲ್ಪ ಬೆಂಡೆ ಇರು. Nine, good. Ten ಆಗುತ್ತಾ? ಎಸ್, ಆಗಲ್ವಾ? ಹಾಂ, ಕೇಳಬೇಕಾಗುತ್ತಾ ಆಗಲ್ವಾ ಅಂತ, ಅದಕ್ಕೆ ಹಂಗೆ ಕಷ್ಟ ಆಗ್ತದೆ.
ಆಗಲ್ಲ.
ಹ್ಞೂ, ಆಗಲ್ಲ. ಕೋಪ ನೋಡಿ ಹೆಂಗಿದೆ. ಹಾಂ, ಟಕ ಟಕ ಅಂತ ಮಾಡಲ್ಲ, ಬೇಗ ಮಾಡಲ್ಲ. ಈ ಕೋಪ ಮಾತ್ರ ಭಾರಿ ಇರುತ್ತೆ ನಿನಗೆ. ಹಾಂ, ನೋಡಿ ಎಷ್ಟು ಕೋಪ ಮಾಡ್ಕೊತಾಳೆ ನೋಡಿ.
ಆ ವಿಡಿಯೋ ಆನ್ ಮಾಡಿದೆ.
ಹಾಂ, ಆನ್ ಮಾಡಿ,
ಅಂತ ತೋರ್ಸ.
ಆನ್ ಮಾಡಿ, ಬೇಗ ಆಯಿತು. ಏನು ತೋರಿಸು ಮತ್ತೆ, ಬೇಗ ಮಾಡು. ಅಪ್ಪ ಬೈತಾಳೆ ನೋಡಿ ಇವಳು, ಎಷ್ಟಿದ್ದಾಳೆ ನೋಡಿ. ಹಾಂ ಹಾಂ, ಡೊಮ್ಮಿ ಕಾಲೆತ್ಕೋ ಬೇಗ. ಎಸ್, ಹಾಂ, ಬ್ಯಾಲೆನ್ಸ್ ಮಾಡಮ್ಮ. Push, breathe out, slow breathe in. Push, good, balance. One, push, two, three, good. Four, super ಅಮ್ಮ. Push, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಆಗುತ್ತಮ್ಮ? Come on, last eight, last seven, last six. ಬಿಡ್ಬೇಡ, ಏನಾಗಿಲ್ಲ. ಸಿಕ್ಸ್, ಸೊಳ್ಳೆ ಇಲ್ಲ ನೋಡಿ. Five, last four, last three, Last two, last one. Yes, good. ನಿಧಾನ, ಸೂಪರ್. ಹಿಂಗೆ ತಗೋಬೇಕು ನೋಡಿ ಡಂಬಲ್. ಹಂಗೆ ಖುಷಿ ಕರೆಕ್ಟಾಗಿ ತೊಗೊತೀನಿ ನೋಡಮ್ಮ. ಹ್ಞೂ
ನೀನು ನಿನ್ನೆ ನಾನು ಊಟ ಮಾಡಿದೆ ಮಧ್ಯಾಹ್ನ.
ಊಟ ಮಾಡಿದೆ,
ಊಟ ಮಾಡಿದೆ
ಹಾಂ ಊಟ ಮಾಡಿದೆ. ಇವತ್ತು ವರ್ಕೌಟ್ ಮಾಡಿ ಬಾ.
ಊಟ ನಾನು ಬೆಳಗ್ಗೆ ಬೆಳಗ್ಗೆ ಊಟ ಮಾಡಿದ್ನೆ ಸ್ವಲ್ಪ.
ಹ್ಞೂ ಏನೋ ಹೇಳ್ತಾವಳೆ ಕೇಳಿ ಹೇಳಿ. ಬೆಳಿಗ್ಗೆ ಏನು ತಿಂದೆ ಫಸ್ಟ್ ಹೇಳು.
ಏನು ತಿಂದೆ?
ಹ್ಞೂ ಆಯಿತು, ನಾಳೆ ಹೇಳು.
ಹ್ಞೂ ನನಗೆ ಗೊತ್ತದ ಹೇಳವ.
ಹಾಂ ಹಾಂ ಮತ್ತೆ ಅಲ್ಲಲ್ಲಲ್ಲಲ್ಲಲ್ಲಿ ಚೆನ್ನಾಗಿದ್ದೀನಿ ನೀನು.
ಅಯ್ಯ ರೈಸ್ ಇದು ಮಾಡಲಿಲ್ಲ, ಗೊತ್ತಿಲ್ಲ ನನಗೆ.
ರೈಸ್ ಇದ್ದದ.
ನಾನು ನಾನು ಮಾಡಿದ್ದು ನನಗೆ ಗೊತ್ತಿರಲ್ಲ.
ಹ್ಞೂ ಹಾಲು ರಸ್ಕು ಹೊಡ್ತಾ ಹೊಡೆದೇನು ಮಗಳೇ.
ಹ್ಞೂ ಆಮೇಲೆ ಮಧ್ಯಾಹ್ನ ಊಟ ಮಾಡ ಸ್ವಲ್ಪ ಸುಮ್ಮನೆ ಇರು.
ಆಮೇಲೆ ಸಂಜೆ ರಸ್ಕು ಎಲ್ಲ ರಸ್ಕು. ನೀನು ಸುಮ್ಮನೆ ಇರು, ಒಟ್ಟಲ್ಲಿ ತಿಂದಿದ್ಯಾ ನೀ ಕರ್ಸು ಬಾ.
ಮಾತಾಡು. ನಿಂತು ನಿಂದು ಹೇಳ್ಬೇಕು ನಾನು.
ನಾನೇನು ಹೇಳ್ತಿದ್ದೆ ನಾನು ಯಪ್ಪ ನಂದು ನೋಡಿ.
ನಾನು ಊಟಕ್ಕೆ ಬಂದೆ.
ಹ್ಞೂ
ಊಟ ಜಾಸ್ತಿ ತಿನ್ಬೇಡಮ್ಮ ನೀನು.
ಒಬ್ಬ ಜಾಸ್ತಿ ತಿನ್ ಯಾವಾಗ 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 ಅದು ಯಾವ ಊಟ ಅಂತ ಹೇಳು.
ಹ್ಞೂ, ಜಾಸ್ತಿ ತಿನ್ಬೇಡ ಅಂತ ಅಂತೀನಿ ಅಂತ ಊಟ ಮಾಡೋಕ್ಕೆ ಕೊಡಲ್ಲ ಮನೆ ರಾತ್ರಿ.
ಹಾಂ
ಹೇ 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 ಹೇ, ಏನ್ ತಿಂದಿ?
ಅದರಿಂದ ಏನು ತಿಂದಿದ್ದೆ? ಜಸ್ಟ್ ಫಿ ಅಂದೆ ಅದೇ ಅದರಿಂದ ರೈಸ್ ಹಾಕೊಂಬಂದಿದ್ದೆ. ಅದರಿಂದ ಏನು ತಿಂದಿದ್ದೆ? ಅದೇ ಎಷ್ಟು ತಿಂದಿದ್ದೆ? ಅದೆಷ್ಟು ಕ್ವಾಂಟಿಟಿ ತಿಂದಿದ್ದೆ? ನಾನು ತಿನ್ನಬೇಡ ಅಂತ ಹೇಳ್ತಾ ಇಲ್ಲ ನಿನಗೆ. ಎಷ್ಟು ಕ್ವಾಂಟಿಟಿ ತಿನ್ಬೇಕು ಅನ್ನೋದು ಇರಬೇಕು. ಹಾಕೊಂಡು ಹೆವಿ ಕ್ವಾಂಟಿಟಿ ತಿಂದರೆ ಹ್ಞೂ ಅಷ್ಟು ತಿಂದಿದ್ದೀನಿ ನೀನು.
ಇಷ್ಟು ತಿಂತೀನಿ ನಾನು.
ದೇಹಕ್ಕೆ ಎಷ್ಟು ನೋಡಿ, ತುಂಬ ಜನ ನೋಡಿ ಎಷ್ಟು ಬೇಕು ನನಗೆ ಅಷ್ಟು ಇರಬೇಕು.
ನಾ ಅಷ್ಟೇ ತಿನ್ನೋದು.
ಅತಿ ಮಿತಿಲಿದ್ದರೆ ಒಳ್ಳೆಯದು.
ನಾನು ಹೇಳ್ತೀನಿ ನೋಡಿ ಸರಿ ಅದು.
ಏನು ಸರಿಯಾಗಿ ಹೇಳ್ತಿದ್ದಿ?
ಹ್ಞೂ,
ಹೇಳಪ್ಪ, ಹೇಳು ನೀನೇ. ನಾನು ತಿನ್ನೋದಕ್ಕೆ ನಾನೇ ಹೇಳು. ಇನ್ನೂ ನೋಡಿ ನಾನು ಹೇಳ್ತಾಳೆ ಹೇಳು, ನಾನೇ ತಿನ್ನೋದು ಕಮ್ಮಿ, ಬೇಡ ಬೇಡ ಅಂದು ಹುಲ್ಲು ತಿನ್ನು ಕುಸಮ್ಮ, ಏನು ತಿನ್ನೋದಿಲ್ಲ ನೀನು. ತಿಂದು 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 ದಪ್ಪಾಗಿನಿ. ನಾನು ಮದುವೆ ಮುಂಚೆ ಎಷ್ಟಿದ್ದೆ ಹೇಳು? ಅರವತ್ತೈದು ಕೆ ಜಿ ಇದ್ದೆ.
ನಾನು ಮದುವೆ ಮುಂಚೆ ಅರವ ಐವತ್ತೈದು ಕೆ ಜಿ ಇದ್ದೆ.
ಹಾಂ, ಮದುವೆವಾಗ ತಿಂದರೆ ಒನ್ ಟೂ ಕೆಳಗೆ ಎಳ್ಕೊ. ಹಾಂ, ತ್ರೀ ಸ್ಕ್ವೀಸ್ ಮಾಡಮ್ಮ, ಹಿಡ್ಕೊ. ಹಾಂ, ಫೋರ್ ಗುಡ್, ಫೈವ್ ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡು, ಕಾಂಟ್ರಾಕ್ಟ್ ಮಾಡು, ರಿಲೀಸ್ ಮಾಡು. Breathe out, slow breathing. Good. Full breathe out, slow breathing. ಓಕೆಮಾ? Good. Last eight, seven, six, five, last four, wrist ಆಗಿರಬೇಕು. Last three, good. Last two, last one. Yes Kusum, ತುಂಬ ಲೈಟ್ ಆಗಿದೆಯಲ್ಲ ವೆಯ್ಟು. ಹಾಂ, ಚಿಕ್ಕ ಬರೋದಾ?
ಇಲ್ಲಪ್ಪ ಜಿಗಿ ಬಾರ.
ಹ್ಞೂ, okay. Next breathe in, breathe out. ಸ್ವಲ್ಪ ಮುಂದೆ ಬಿಡು ಬಿಡು, ಡೌನ್. ಹಾಂ, ಇನ್ನು ಕೆಳಗೆ. ಹಾಂ, ಶೋಲ್ಡರ್ ಲೆವೆಲ್ ಸ್ಟಾಪ್ ನೋಡಿ. Breathe in down, breathe out up. Shoulder level stop ಇರಬೇಕು ಅಷ್ಟೇ. Good. Breathe out, slow breathe in ಅಮ್ಮ. ಕಂಟಿನ್ಯೂ. ತ್ರೀ, ಎರಡೂ ಒಟ್ಟಿಗೆ ಅಮ್ಮ, ಲೆಫ್ಟ್ ಕೂಡ. Five, good.
Six, good. Seven, ನಿಧಾನಮ್ಮ. ಏಯ್ಟ್, ನೈನ್, ಸ್ವಲ್ಪ ಬಿಡಮ್ಮ ಕೆಳಗೆ. ಹಾಂ, ಅಷ್ಟೇ. Shoulder level stop. Yes, good. Ten, super. Last five ಆಗುತ್ತಾ? ಲಾಸ್ಟ್ ಫೋರ್. ಹಿಂದೆ ಬರಬಾರ್ದು, ಹಿಂಗೆ ಎಳ್ಕೊಂಡು ಹಿಂದೆ ಬರಬಾರ್ದು, ಮುಂದೆ ಮುಂದೆ ಬಿಡು. ಅವೆಲ್ಲ ಫಸ್ಟ್ ಕರೆಕ್ಟಾಗಿ ಮಾಡಿದೆ, ಸ್ವಲ್ಪ ಮುಂದೆ ಡಂಬಲ್. ಏನಿಲ್ಲ ಮಾಡು, ಸೊಳ್ಳೆ ಇಲ್ಲ, ಮಾಡು ಮಾಡು ಬಂಗಾರ. Good. Last three, last two, last one. Yes, good. ಅಷ್ಟೇ ಇರ್ಬೇಕಮ್ಮ, ಒಂದು ಸತಿ ಮಾಡ್ತಿರ್ತೇವೆ ಬಂಗಾರ, ಹಂಗೆ ಇರಬೇಕು. ಓಕೆ, ಹಿಂಗೆ ಉಫ್ ಉಫ.
ಉಫ್ ಅಂತೀನಿ, ಏನು ಹಾಕಿ ಹೋಗ್ಬಾರ್ದು.
ಹ್ಞೂ ನಿನ್ನೆ
ಏನಿಲ್ಲ, ಏನೇನು ಏನು ತಿಂದಿರಿ?
ನಿನ್ನೆ ಏನು ತಿಂದಿದ್ದಿ? ಅವು ನಿನ್ನೆ ರಸ್ಕ್ ತಿಂದಿದ್ದಾನೆ ನೀನು? ರಸ್ಕ್ ತಿಂದಿದ್ದಿ, ಟೀ ಕುಡ್ದಿದ್ದಾನೆ. ಹಾಂ, ನಿನ್ನೆ ನೋಡಿ ಕ್ಯಾಲ್ರಿ ಮೋರ್ ದನ್ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಕ್ಯಾಲ್ರಿ ತಿಂದಿದ್ದೆ ನೋಡಿ.
ನೀ ಕೊಡ್ತೀರಾ? ನಮ್ಮ ಮಧ್ಯಾಹ್ನ ಊಟನ ಮಾಡಿನ.
ಮಾಡಬೇಕು ಕರೆಕ್ಟಾಗಿ ಟೈಮ್ ಟೈಮಿಗೆ ಮಾಡಿದ್ಯಾ, ಸ್ವಲ್ಪ ಸ್ವಲ್ಪ ತಿಂದಿದ್ಯಾ?
ಎಲ್ಲಿ ತಿಂದೀನಿ?
ಏನು ಮಾಡ್ತಿದ್ಯಾ ಅವಾಗ? ಅವಾಗ ಏನು ಮಾಡ್ತಾಯಿದ್ದೆ?
ಮಕ್ಕಳಿಗೆ
ಆರಾಮ್ ನಿದ್ದೆ ಹೊಡಿತಾಳೆ ಟಮ್ಮಿ. ಹಾಂ,
ತಿನ್ನೋದು ಉಣ್ಣೋದು.
ಏನು ಕ್ಯಾಲ್ರಿ ತಿನ್ಬ ಎಷ್ಟು ತಿನ್ಬೇಕಂದ್ರೆ ಬಿ ಎಮ್ ಆರ್ ಇರುತ್ತೆ, ಬೇಸಲ್ ಮೆಟಬಲಿಕ್ ರೇಟು. ಇಷ್ಟು ಕ್ಯಾಲ್ರಿ ಇಂಟೇಕ್ ಅಂತ ಹೆಣ್ಮಕ್ಳು ತಿನ್ನಬೇಕು. ಹುಡುಗಿರು ಅಂದರೆ ಒಂದು thousand five hundred, thousand three hundred, thousand five hundred max ಒಳಗಡೆ. ತೌಸಂಡ್ ತ್ರೀ ಹಂಡ್ರೆಡ್ ಇದ್ರೂ ಓಕೆ, ಬಟ್ ಅದು ಪ್ರೋಟೀನ್ ಫೈಬರ್ ಹೈ ಇರ್ಬೇಕು ಗೊತ್ತಾ? ನೀನು ಹೊಡ್ತಾ ಹೊಡೆದ್ರೆ ಹ್ಞೂ
ಇಲ್ಲ ನಾ ತಿನ್ನೋಕೆ ಬಿಟ್ಟು ನಾನು ವರ್ಕೌಟ್ ಆದಾಗ್ಲಿಂದ.
ಎಸ್, ಓಕೆ ಫೈನ್. ನೆಕ್ಸ್ಟ್ ತಗೋ ಹೊಟ್ಟೆ ಹತ್ರ. ಗುಡ್, ಒನ್, ಸೂಪರ್ ಅಮ್ಮ, continue. Two, three, back contract ಎಲ್ಲ ಹಿಡ್ಕೊ, ಹೋಲ್ಡ್ ಮಾಡು. ಫೋರ್, ಒಂದು ಸೆಕೆಂಡ್ ಹಿಡ್ಕೊಮ್ಮ. ಫೈವ್, ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್. ಇಲ್ಲ ಇಲ್ಲ, that's okay ಅಮ್ಮ. ಫೈವ್, ಸಿಕ್ಸ್, ಇಲ್ಲಿ ಒಂದು ಸೆಕೆಂಡ್ ಹಿಡ್ಕೊಮ್ಮ, ಹಿಡ್ಕೊ ಹಿಡ್ಕೊ, ಒಂದು ಹಿಡ್ಕೊ ಹಿಡ್ಕೊ. ಹಾಂ, ನಿಧಾನ ಬಿಡು. ಹ್ಞೂ, good, continue. Six, seven, eight, nine, ಹಿಡ್ಕೋಬೇಕಮ್ಮ. Nine, full. Ten, last five more, keep going. Five ಆಗತ್ತಮ್ಮ, ಟೆನ್ನೇ ಆಯಿತು. ಲಾಸ್ಟ್ ಫೈವ್ ಮಾಡು ಬೇಗ ಅಮ್ಮ, ಹೋಗು ಮಾಡು ಬೇಗ, ಕಂಟಿನ್ಯೂ ಇದೆ ವಿಡಿಯೋ, ಬೇಗ. ಲಾಸ್ಟ್ ಫೈವ್ ಮೋರ್. ಹ್ಞೂ, Last four, last three. ಹಿಂದೆ ಎಳಿ ಬ ಹಿಂದೆ ಇರಬೇಡ, ಅಲ್ಲೇ ಇರು. ಹ್ಞೂ, ಗುಡ್. ಲಾಸ್ಟ್ ಹೇಳಿ, ಕೆಳಗೆ ಹೇಳಿ, ಕೆಳಗೆ ಹೇಳಿ ಅಮ್ಮ. ಲಾಸ್ಟ್ ಒನ್ ಹೇಳಿ, ಲಾಸ್ಟ್ ಒನ್. ಗುಡ್, ಸೂಪರ್ ಖುಷಿ. ನಿಧಾನ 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 ಹೇಳಬೇಕು, ನಿಧಾನ. ಗುಡ್, ನಿಧಾನ. ತಗೋ ಡಂಬಲ್. ಎಸ್, ಹಾಂ, ಗುಡ್. ಪುಷ್ ಗುಡ್ ಮಮ್ಮ. ಎಸ್, ಕಮನ್, ಡೌನ್ ಬಿಡು ಸ್ವಲ್ಪ.
ಡೌನ್
ಕರೆಕ್ಟಾಗಿ ಮಾಡು, ಬ್ಯಾಲೆನ್ಸ್ ಮಾಡು, ಕಾನ್ಸಂಟ್ರೇಟ್, ಬ್ಯಾಲೆನ್ಸ್.
ನೋಡ.
ಹಾಂ, ಫೋಕ ಎಸ್, ಸ್ವಲ್ಪ ಮುಂದೆ ತಗೋ. ಹಾಂ, yes, down, push, good. One, ನೆಗ್ಬಾರ್ದು. Two, I ಆ ಕಡೆ ಕಣ್ ಕತ್ತನ್ನು ಸುಮ್ಮನೆ ಮಾಡು. ನೀಟಾಗಿ ಮಾಡೋದು ಬಿಟ್ಕೊಂಡು ಡಂಬಲ್ ಇಟ್ಕೊಂಡು ಆಟ ಆಡ್ತಿದ್ಯಾ? ಹ್ಞೂ, ಫೋರ್, ಬ್ಯಾಲೆನ್ಸ್ ಮಾಡ್ಕೋ, ಫೋಕಸ್ ಮಾಡು, ಕಾನ್ಸಂಟ್ರೇಟ್ ಮಾಡು, ಚೆಸ್ಟ್ ಮೇಲೆ ನಿಧಾನ. ಹ್ಞೂ, ಪುಷ್ ಮಾಡು. ಕೆಳಗೆ ಬಂದಾಗ, ಕೆಳಗೆ ಬಂದಾಗ ಪುಷ್. ಗುಡ್, ನಿಧಾನ ಬಿಡ್ಬೇಕಾದ್ರೆ ಸ್ಲೋ ಆಗಿ. ಗುಡ್. ಹ್ಞೂ, seven, breathe in down, breathe out up. Eight, eight, good. Nine, ten, super. Last five, keep going, push. Last four, ಕೂಸಮ್ಮ, super. Last three, good. Last two, last one. Super ಖುಷಿ. ಏಳುವರೆ ಕೆ ಜಿ ಬಂಗಾರ ಹಿಂಗ್ಲೇನು ಮಾಡ್ತೀನಿ ನೀನು ಖುಷಿ. ನೆಕ್ಸ್ಟ್ ವೀಕ್ ಟೆನ್ ತಗೊಂತ್ಯಾ?
ಹಾಂ, ಇಲ್ಲ, ಟ್ವೆಂಟಿ ಫೈವ್.
ಟೆನ್ ಕೆ ಜಿ ತಂತಿ ತಗೋ, ತಂತಿ. ರಸ್ಕ್ ರಾಣಿ, ರಸ್ಕ್ ತಂತಿದೆ.
ನೀವೇ ತಿಂದಿದ್ದಲ್ಲ ಒಂದು ಪ್ಯಾಕ್.
ಯಪ್ಪು, ನಾನು
ನೀವೇ ಮತ್ತೆ ನಿಜ ಹೇಳ್ಬೇಕು.
ನಾನು ಮಧ್ಯಾಹ್ನ ನೀನು ಮಲ್ಕೊಂಡಾಗ ಒಂದೆರಡು ಪೀಸ್ ತಿಂದಿದ್ದೀನಿ. ನೀನು ಬಂದ ಮೇಲೆ ನಾನು ಬರ್ತಾಳ ಮತ್ತೆ ತಿನ್ಕೊಂಡು ಕರಮ್ ಕರಮ್ ಅಂತ ಅಲ್ಲಲ್ಲ.
ಎಷ್ಟು ತಿಂದಿರ್ಬೋದು, ಎಷ್ಟು ಹಂಗಸ್ತಡಿ.
ಅಮ್ಮ ತಿಂದಿರ್ತಿದ್ದೆ ಒಂದೆರಡು. ಆಯ್ತಮ್ಮ, ಇಲ್ಲ ಇಲ್ಲ ತಿಂದಿಲ್ಲ ಅಮ್ಮ. ಅಮ್ಮ ನೀನು ಒಂದೆರಡು ತಿಂದಿರ್ತೀಯ. ಅಡೆ ಅಡೆ ಅಂದರೆ ನೆಕ್ಸ್ಟ್ ಏನು ಹೇಳು? ಡೆಡ್ ಲಿಫ್ಟ್ ಮಾಡಲ್ಲ ಅಮ್ಮ. Hundred K G, eighty to hundred K G ಅಂತ ಹೇಳಿದಿನಮ್ಮ. ಯಾವಾಗ ಲಿಫ್ಟ್ ಮಾಡ್ತೀಯ ಹೇಳು? ಹಾಂ, ಬಾರ ಹಾಕೊಳ್ಳಿ, ಅಲ್ಲಿ ಯಾಕೆ ಹೋಗ್ತೀಯಾ? ಹುಚ್ಚಿ ನೀನು. ಓಕೆ, ಡಂಬಲಲ್ಲೇ ಮಾಡು ಟೆನ್ ಕೆ ಜಿಲೆ. ಓಕೆ, ಟೆನ್ ಕೆ ಜಿಲೇ ಮಾಡು. ಏಯ್, ಮೂಮೆಂಟ್ ಅಲ್ಲ ಯಪ್ಪ, ಅದೇ ಹೇಳ್ತದೆ. ಎಷ್ಟು ಆ್ಯಕ್ಟಿವ್ ಆಗಿದೆಯಲ್ಲಮ್ಮ ಖುಷಿ ನೀನು.
ಹಾಕಿ ಕಾಲ್ ಮೇಲೆ ಹಾಕಿ.
ಕಾಲ ಮೇಲೆಲ್ಲ ಹಾಕಿ ಬಂದು ಮಾಡು. ಆಯಿತು, ಮಾಡು. ಹ್ಞೂ, ತ್ರೀ, ಫುಲ್ ನಿಂತ್ಕೋ. Breathe in down, breathe out. ತಲೆ ಕೆಳಗೆ ನೋಡ್ಬೇಕು. ಕೆಳಗೆ ಬಂದಾಗ ಕೆಳಗೆ ನೋಡು. ಹಾಂ, five, good. Six, breathe in down, breathe out up. Seven, eight, Nine,
Ten.
ten, last five. Okay, ಸಾಕು ಬಿಡು. ಹ್ಞೂ, ನೆಕ್ಸ್ಟ್ ನಿಮಗೆ ಬರಲ್ಲ ಅಂತಿದೆಯಲ್ಲ, ಏನು ಕೆಲಸ?
ಕೆಲಸ ಇರ್ತ, ಹೋಮ್ವರ್ಕ್ ಇರ್ತ,
ಅವು ಹೋಮ್ವರ್ಕ್ ಇರ್ತದ? ನಿಮ್ಮ ಅಪ್ಪ ಅಮ್ಮ ಹೇಳ್ಯಾರ ಹೋಮ್ವರ್ಕ್ ಮಾಡೋಕೆ?
ಹೋಗ್ಬೇಕು ಹೋಗ್.
ಹ್ಞೂ, ಹೋಮ್ ವರ್ಕ್ ಮಾಡ್ತೀಯಾ? ಅಬ್ಬ ಅಬ್ಬ ಅಬ್ಬ, ಆ ವರ್ಕ್ ನಿಂದು. ಕಿಲಾಡಿ ಇದೆಯಾ ನೋಡಿ ಡಮ್ಮಿ ನೀನು.
ನೀನು
ನಾನು ನಿನ್ನಷ್ಟಿಲ್ಲ ಕುಶಮ್, ಪುಟಾಣಿ ಖುಷಿ ನೀನು.
ಏನೇನ ಮಾಡ್ಲ ನನಗೆ ಬೈತೆ
ಅಮ್ಮೋ, ಏನನ್ನ ಮಾಡಲಿ, ನಿನಗೆ ಬೈಯಲ್ಲ ಆಯಿತು. ಓಕೆನಾ? ತಗೋ ಟೆನ್.
ಕೊಡ.
ನಿನಗೆ ಯಾಕೆ ಬೈಯಲ್ಲಮ್ಮ ಏನೇನು ಮಾಡಿದ್ರು?
ಹ್ಞೂ,
ಆಹಾ,
ನಾನು ಆ್ಯಕ್ಟಿವ್ ಆಗಿರಲ್ಲ ಅಂತಲ್ಲ, ನನಗೆ ಬೆಳಗ್ಗೆ ನಿದ್ದೆ ಬರ್ತದೆ.
ಮತ್ತೆ ಶಬಾಷ್. ಹ್ಞೂ, ನಿಧಾನ ಇಲ್ಲಿ ಇಟ್ಕೊ ನೋಡು. ಬ್ರೀದ್ ಇನ್, ಬ್ರೀದ್ ಔಟ್ ಮಾಡು. ಕತ್ ಸ್ಟ್ರೈಟ್ ಇಟ್ಕೊ, ಒಂದು ಸ್ವಲ್ಪ ಬಿಡು. ಎಸ್, ಟೂ, ಸ್ಟ್ರೆಚ್ ಆಗೋವರೆಗೂ. ಕಾಲು ಮೇಲೆ ಇಟ್ಕೊಂತೀಯಾ? ಕೋರ್ ವರ್ಕ್ ಆಗುತ್ತೆ ಹಂಗೆ.
ಹಾಂ,
ಕಾಲು ಮೇಲೆ ಹ್ಞೂ, ಬೇಡ, ಆಯಿತು, ಹೋಗಿ ಮಾಡು. ಹ್ಞೂ, three, four, good, keep going. Four, five, six, super Kusuma. Six, seven, eight, nine, good. Ten, last five ಅಮ್ಮ. Last four, last three, last two, last one. ಏ ಸೂಪರ್. ಇರು ಕುಸುಮ್, ಇರು ಇರು. ನೀನೇ ತೊಳಕಾಗುತ್ತಾ? ಹೌದು ಹುಲಿ, ಗುಡ್, ಸೂಪರ್ ಅಮ್ಮ. ಹಾಂ,
ಹೌದು.
ಎಷ್ಟು ಮಾಡಿದೆ ಹೇಳು ಎಕ್ಸಸೈಸ್ ಹೇಳಿ ಇವತ್ತು?
ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮಾಡಿ.
ಫಸ್ಟ್ ಪುಷಪ್ಪಿಂದ ಮಾ ಹೇಳ್ಬೇಕು ನೀನು, ಎಲ್ಲಿಂದ ನೆನ್ಪು ಮಾಡ್ಕ. ಸುಳ್ಳು ನೋಡೋಣ ನೀವು ನೋಡಿ ಎಷ್ಟು ಗೊತ್ತಾಗುತ್ತೆ ನೀವು ಎಷ್ಟು ಶಾರ್ಪ್ ಇದೆಯಾ, ಎಷ್ಟು ಏನೇನು ಮಾಡಿ ಹೇಳು, ಹೇಳು ನೋಡೋಣ.
ಹ್ಞೂ ಹ್ಞೂ
ಫಸ್ಟ್ ಏನು ಮಾಡಿದ್ಯಾ?
ಗೊತ್ತಿಲ್ಲ.
ಶಬಾಷ್. ಪುಷಪ್ ಮಾಡಿದ್ಯಾ?
ಎಂಟಾದು.
ನಾನು ಮಾಡ್ಕೊಂಡಳ ಹೇಳ, ಇನ್ನೂ ನೋಡಿ ಜ್ಞಾಪಕ ಮಾಡ್ಕೊ.
ಹ್ಞೂ, ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ.
ನನ್ನ ಜಿಮ್ಮಿಗೆ ಗ್ಲಾಸ್ ಹೊಡ್ತೇವೆ.
ನೀನು ಎಷ್ಟು ಮಾಡಿದೆ ಅಂತ ನನಗೆ ಗೊತ್ತಂದು, ನಿನಗೆ ಗೊತ್ತೇ ಇಲ್ಲ ನಿನಗೆ ಎಷ್ಟು ಮಾಡೀನಿ ಅಂತಲೇ ಗೊತ್ತಿಲ್ಲ.
ಟೆನ್ ಮಾಡಿನ. ಜವಾಬ್ದಾರಿ ಇಲ್ಲ ನನ್ಗೆ.
ಹ್ಞೂ, ಜವಾಬ್ದಾರಿ ಅಲ್ಲ, ಕರೆಕ್ಟಾಗಿ ಏನು ಮಾಡಿದೆ ಅಂತ ಗೊತ್ತಿಲ್ಲ. ಇನ್ನೂ ಚಿಕ್ಕ ಹುಡುಗಿ ನೀನು, ಸರಿ ಹೇಳಿದ್ದೆ ಕೇಳಲ್ಲ ನೀನು.
ಹಾಂ, ನನ್ಗೆ ವಯಸ್ಸು ಎಷ್ಟು ಹೇಳು ಇವಾಗ
ಹ್ಞೂ,
ಹೇಳು.
ಅಲ್ಲ, ಎಳಬಾರ್ದಮ್ಮ ನೀನು.
ಯಾಕ?
ಹ್ಞೂ ಹ್ಞೂ ಬಾ, ನೆಕ್ಸ್ಟ್ ಆಯ್ತು, ಇವತ್ತು ಸಾಕು, ಇವತ್ತು ಎಲ್ಲ ರಿಪೀಟ್ ಮಾಡೋಣ. ಓಕೆ, ಹೌದು ಜೋಶ್. ಹ್ಞೂ, ನನಗೆ ಖುಷಿ ಮರಿ.
ಜೋಶ್.
ಏ, ಸಾಕು, ಆಯ್ತು.
ಏನು?
ಸಾಕಮ್ಮ, ಸೊಳ್ಳೆ ಕಚ್ಕೊಂಡ್ರೆ ತುಂಬ.
ಅಮ್ಮಮ್ಮ, ಫ್ಯಾನ್ ಹಚ್ಚು.
ಓಕೆ ಬಂಗಾರ, ಸರಿ ಆಯಿತು.
ಹೆಂಗ ಹಚ್ಬೇಕ?
ನೆಕ್ಸ್ಟ್. ಹಾಂ, ಓಕೆ ಕುಸುಮ, ರಿಪೀಟ್ ಮಾಡೋಣ.